Hi friends, welcome back to my channel Be Happy. ಇವತ್ತು ನಾನು ತುಂಬಾ ಈಸಿಯಾಗಿ ಮಾಡುವಂತಹ ಹಾಗೆಯೇ ಸಾಂಪ್ರದಾಯಿಕವಾಗಿರುವಂತಹ ಒಂದು ಸೂಪರ್ ಆಗಿರುವಂತಹ ಸ್ವೀಟ್ ಡಿಶ್ ಮಾಡ್ತಾ ಇದ್ದೀನಿ. ಅದೇನೆ ಕಾಯಿ ಮಿಠಾಯಿ ಅಥವಾ ಕೊಕೊನೆಟ್ ಬರ್ಫಿ. ಕರೆಕ್ಟಾದಂಥ ಅಳತೆಯಲ್ಲಿ ತುಂಬಾ ರುಚಿಯಾಗಿ ಒಂದು ಸ್ವಲ್ಪನೂ ಕೂಡ ಆ ರೆಸಿಪಿ ಕೆಡದೇ ಇರೋ ಹಾಗೆ ಹೇಗೆ ಮಾಡೋದು ಅನ್ನೋದನ್ನು ನಾವಿವತ್ತು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಸುಲಭವಾಗಿ ಬಹಳ ರುಚಿಯಾಗಿ ಮನೇಲೇ ಕಾಯಿ ಮಿಠಾಯಿ ಅಥವಾ ಕೋಕೋನಟ್ ಬರ್ಫಿ ಮಾಡೋದಕ್ಕೆ ನೋಡಿ ಬೇಕಾಗಿರುವಂಥದ್ದು ಮೂರೇ ವಸ್ತುಗಳು. ಇಲ್ಲಿ ಎರಡು ಒಂದೇ ಅಳತೆಯಾಗಿರುವಂತಹ ಬಟ್ಲು ತೊಗೊಂಡಿದ್ದೀನಿ ನಾನು, ನಿಮ್ಗೆ ಅಳತೆ ಈಸಿಯಾಗಿ ಚೆನ್ನಾಗಿ ಗೊತ್ತಾಗಲಿ ಅಂತ. ಅದರಲ್ಲಿ ಒಂದು ಬಟ್ಲಿನಲ್ಲಿ ಒಂದು ಬಟ್ಲು ಭರ್ತಿಯಾಗಿ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಇದು ಹಸಿದು, ಅಂದರೆ ಕೊಬ್ಬರಿ ಅಲ್ಲ, ಹಸಿ ತೆಂಗಿನಕಾಯಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದೇ ಅಳತೆಯ ಬಟ್ಲಿನಲ್ಲಿ ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದರಲ್ಲಿ ಅರ್ಧ ಸಾಕಾಗುತ್ತೆ. ಒಂದು ಸ್ವಲ್ಪ ಚಿಟಿಕೆ ಏಲಕ್ಕಿ ಪುಡಿ ಬೇಕಾಗತ್ತೆ. ಅಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀನಿ, ಆದರೆ ಅಷ್ಟು ಬಳಸೋದಿಲ್ಲ, ಸ್ವಲ್ಪ ಬೇಕಾಗುತ್ತೆ. ನೋಡಿ, ಇದು ಮೂರೇ ವಸ್ತುಗಳನ್ನು ಇಟ್ಕೊಂಡು ನಾವು ತುಂಬಾ ರುಚಿಯಾಗಿರೋ ಅಂತಹ ಕಾಯಿ ಮಿಠಾಯಿ ಅಥವಾ ಕೊಕೊನೆಟ್ ಬರ್ಫಿನ ಈಗ ಮಾಡ್ಕೊಳ್ಳೋಣ ಬನ್ನಿ. ಈ ಒಂದು ಕಾಯಿ ಮಿಠಾಯಿಗೆ ಮೊದಲನೇ ಸ್ಟೆಪ್ ಏನಂದರೆ, ಈ ನಾವು ತಗೊಂಡಿರೋ ಅಂತಹ ತೆಂಗಿನ ತುರಿಯನ್ನು ಮಿಕ್ಸಿಗೆ ಹಾಕೋಬೇಕು. ಇದು ನಾವು ತುರಿದಿರ್ತೀವಲ್ವ, ತುರಿದಿರೋ ತುರಿ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ಇನ್ನು ಸ್ವಲ್ಪ ಅದು ಚೆನ್ನಾಗಿ ಸ್ಮೂತಾಗಿ ಇದಾಗಬೇಕು. ಅಂದರೆ ನೀರು ಹಾಕಿ ರುಬ್ಬಬಾರ್ದು, ನೀರೇನು ಹಾಕ್ದೇನೆ ಹಾಗೇನೆ ಬರೀ ತೆಂಗಿನ ತುರಿ ಮಾತ್ರನೇ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಪುಡಿ ಆಗೋ ಥರ ಮಾಡ್ಕೊಳ್ಬೇಕು. ನೋಡಿ, ತೆಂಗಿನ ತುರಿನ ಇವಾಗ ನೀರೇನೂ ಇಲ್ಲದೆ ಹಾಗೇನೆ ಒಂಥರ ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ಈಗ ನಾವು ಕಾಯಿ ಮಿಠಾಯಿ ಮಾಡ್ಕೊಳ್ಳೋಣ. ಈ ಕಾಯಿ ಮಿಠಾಯಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ಇಡಬೇಕು, ಇಲ್ಲಾಂದರೆ ಅದು ತಳ ಹತ್ತಂಗಾಗಿ ಸೀದಂಗಾಗಿ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಸ್ವಲ್ಪ ದಪ್ಪ ತಳ ಇರುವಂಥ ಒಂದು ಪಾನ್ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಸ್ವಲ್ಪ ಬಿಸಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಪುಡಿ ಥರ ಮಾಡ್ಕೊಂಡಿದ್ದೀವಲ್ಲ, ಆ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇನೆ ನಾವು ತೊಗೊಂಡಿದ್ವಲ್ವ ಅರ್ಧ ಬಟ್ಲು ಸಕ್ಕರೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಮಾಡ್ಕೊಳ್ಳುವಂಥದ್ದು, ಏನು ಅಷ್ಟೇನು ಕಷ್ಟ ಆಗಲ್ಲ. ಅದೆರಡನ್ನೂ ಹಾಕಿದ ತಕ್ಷಣವೇ ಇದೆರಡನ್ನೂ ಸ್ವಲ್ಪ ಚೆನ್ನಾಗಿ ನಾವು ಇದನ್ನು ಹುರ್ಕೋಬೇಕು. ನೀರು ಗೀರು ಏನು ಆ್ಯಡ್ ಮಾಡೋ ಅಷ್ಟಿಲ್ಲ, ಜಸ್ಟ್ ಇದೆರಡನ್ನೇ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಕೈ ಬಿಡದೇ ಇರೋ ಹಾಗೆ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ಸ್ವಲ್ಪ ಅದೇ ಸಕ್ಕರೆ ಎಲ್ಲ ಕರಗಿ ಒಂಥರ ನೀರೆಲ್ಲ ಬಿಟ್ಕೊಳ್ಳುತ್ತೆ.
ಇದು ಆಲ್ಮೋಸ್ಟ್ ಆಗಿದೆ ನೋಡಿ. ನೋಡಿ, ಆ ಥರ ತಿರುಗಿಸ್ತಾ ಇದ್ರೆ ಎಲ್ಲನೂ ಒಂದೇ ಕಡೆ ಒಂಥರ ಮಧ್ಯೆ ಬರುತ್ತೆ, ತಳಕೇನು ಅಂಟ್ಕೊಳ್ದೇನೆ, ಬಿಡಿ ಬಿಡಿ ಆಗ್ದೇನೆ. ಸೊ ಈ ಟೈಮಲ್ಲಿ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಅದು ಆರೋಮ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಈ ರೀತಿ ಇದು ತಳ ಬಿಡಬೇಕು, ತಳಕ್ಕೆ ಅದು ಕಚ್ಕೋಬಾರ್ದು. ನೋಡಿ, ಈಗ ಇದು ಕಂಪ್ಲೀಟಾಗಿ ಆಗಿದೆ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ನೋಡಿ, ಈಗ ಇದನ್ನು ತುಪ್ಪನ ಸವರಿರೋಂತಹ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಆ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡಿದ ತಕ್ಷಣ ಒಂದು ಸ್ಪೂನ್ನ ಸಹಾಯದಿಂದ ಇದನ್ನು ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಕೈಯಲ್ಲಿ ಮಾಡೋಕ್ಕಾಗಲ್ಲ, ತುಂಬ ಬಿಸಿ ಇರುತ್ತೆ. ಬಿಸಿ ಇರೋವಾಗಲೇ ಮಾಡಿಬಿಡ್ಬೇಕು, ತಣ್ಣಕ್ಕಾದ್ಮೇಲೆ ಅದು ಆಮೇಲೆ ಶೇಪ್ ಬರಲ್ಲ ಕಟ್ ಮಾಡೋದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಆ ಪ್ಲೇಟಿಗೆ ಈ ಥರ ಪ್ರೆಸ್ ಮಾಡ್ಕೋಬೇಕು ಸ್ವಲ್ಪ ಗಟ್ಟಿಯಾಗಿ. ಒಂದು 5 ಮಿನಿಟ್ಸ್ ಅದೊಂದು ಚೂರು ಸೆಟ್ ಆದಮೇಲೆ ಇದಕ್ಕೆ ನಾವು ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಬೋದು. ಕಟ್ ಮಾಡಿದ್ಮೇಲೆ ನಂತರ ಇದನ್ನು ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಆದಮೇಲೆ ನಾವು ಕಟ್ ಮಾಡಿರೋ ಪೀಸಸ್ನ ಈಸಿಯಾಗಿ ತೊಗೋಬೋದು. ಇದೊಂದು 5 ಮಿನಿಟ್ಸ್ ಆಗಬೇಕು ಕಟ್ ಮಾಡೋದಕ್ಕೆ. 5 ಮಿನಿಟ್ಸ್ ಆಗಿದೆ. ಇದಿವಾಗ ಸ್ವಲ್ಪ ಸೆಟ್ ಆಗಿದೆ. ಈ ಟೈಮಲ್ಲಿ ಇದನ್ನು ಕಟ್ ಮಾಡ್ಕೊಂಡ್ಬಿಡ್ಬೇಕು, ಯಾವ ಶೇಪ್ ಬೇಕೋ ಆ ಶೇಪ್ಗೆ. ನೋಡಿ, ಸ್ವಲ್ಪ ನಾವು ಕಟ್ ಮಾಡೋ ಅಂಥ ಒಂದು ನೈಫ್ಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ಕಟ್ ಮಾಡಿದ್ರೆ ಈಸಿಯಾಗಿ ಅದು ಒಳಗಡೆ ಹೋಗುತ್ತೆ. ನಿಮಗೆ ಎಷ್ಟು ಅಗಲ ಬೇಕು, ಶೇಪ್ ಹೇಗಿರಬೇಕು ನೋಡಿಕೊಂಡು ಆ ಇದರಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡೈಮಂಡ್ ಶೇಪ್ನಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇವಾಗ ಕಟ್ ಮಾಡಿದಾಗಿದೆ. ಈಗ ಇದು 1 ಅವರ್ ಒಂದು ಸ್ವಲ್ಪ ಚೆನ್ನಾಗಿ ಸೆಟ್ ಆದರೆ ಆಮೇಲೆ ನಾವು ನಮ್ಮ ಕಾಯಿ ಮಿಠಾಯಿ ಅಥವಾ ಕೊಕೊನೆಟ್ ಬರ್ಫಿನ ಈಸಿಯಾಗಿ ತಗೋಬೋದು. ನೋಡಿ ಫ್ರೆಂಡ್ಸ್, 1 ಅವರ್ ಆಗಿದೆ. ಈಗ ಇದು ಚೆನ್ನಾಗಿ ಸೆಟ್ ಆಗಿದೆ, ಚೆನ್ನಾಗಿ ಬರ್ತಾ ಇದೆ. ಸೈಡಲ್ಲಿ ಒಂದೇ ಒಂದು ತೆಗೆದು ನೋಡಿದ್ದೀವಿ. ಸೊ ಇವಾಗ ಬನ್ನಿ, ಈ ಒಂದು ಕಾಯಿ ಮಿಠಾಯಿನ ಪೀಸಸ್ನ ಶೇಪ್ ಏನು ಕಟ್ ಮಾಡಿದ್ವಿ ಅದನ್ನು ಒಂದೊಂದೇ ತೆಗಿಯೋಣ. ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ. ಕರೆಕ್ಟಾದ ಅಳತೆಯಲ್ಲಿ ನಾವು ನೀಟಾಗಿ ಮಾಡಿಕೊಂಡ್ರೆ ಅದಷ್ಟು ನೀಟಾಗಿ ಬರುತ್ತೆ ನೋಡಿ.
ನೋಡಿ ಸ್ನೇಹಿತರೆ, ಫೈನಲಿ ತುಂಬಾ ಡಿಲಿಷಿಯಸ್ ಆಗಿರುವಂತಹ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಸ್ವೀಟ್ ಕಾಯಿ ಮಿಠಾಯಿ ಅಥವಾ ಕೊಕೊನಟ್ ಬರ್ಫಿ ರೆಡಿಯಾಗಿದೆ. ನೀವು ಸಹ ಈ ರೀತಿ ಸರಿಯಾದ ಅಳತೆಯಲ್ಲಿ ಮನೆಯಲ್ಲೇ ಕೊಕೊನಟ್ ಬರ್ಫಿ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿ ತನಕ ಬಾಯ್.